ಹಾಯ್ ಎಲ್ರಿಗೂ ನಮಸ್ತೆ, welcome back to reaction video. ಇವತ್ತಿನ ಒಂದು ರಿಯಾಕ್ಷನ್ ವಿಡಿಯೋದಲ್ಲಿ ಆಸೆ ಧಾರಾವಾಹಿಯನ್ನ ನೋಡೋಣ. ಇವತ್ತಿನ ಬುಧವಾರದ ಸಂಚಿಕೆಯಲ್ಲಿ ಏನ್ ನಡೀತಾ ಇದೆ ಅಂತ ನೋಡೋಣ. ಸೊ ಹಾಗೇನೆ ನಿನ್ನೆ ದಿನ ಏನ್ ನಡೀತಾ ಇತ್ತು ಅಂದ್ರೆ, ಶಾಂತ ಸಾಲ ಮಾಡಿರುವಂತ ಒಂದು ಎಲ್ಲರಿಗೂ ಒಂದು ಗೊತ್ತಾಗಿರುತ್ತೆ ಆ ವಿಷಯ. ಸೊ ಅದರಲ್ಲಿ ಚರ್ಚೆ ನಡೀತಾ ಇರುತ್ತೆ. ಸೊ ಇನ್ನು ಅಲ್ಲಿಗೆ ಕಂಟಿನ್ಯೂ ಮಾಡಿದೆ ಮಾಡಿದ್ದಾರೆ ಬುಧವಾರದ ಸಂಚಿಕೆಯನ್ನ. ಸೊ ಬುಧವಾರದ ಸಂಚಿಕೆಯಲ್ಲಿ ಶಾಂತಾಗೆ ಸೂರ್ಯ ಕೇಳ್ತಾ ಇರ್ತಾನೆ, ನನ್ ದುಡ್ಡು ಯಾವಾಗ ಕೊಡ್ತೀರಾ, ಏನು ಮುಳುಗಿಸ್ಬಿಡ್ತೀರಾ ಎಲ್ಲ ಸೇರಿ ಅಂತ ಹೇಳ್ತಾನೆ. ಅವಾಗ ಶಾಂತ ಹೊರಗಡೆ ಬರ್ತಾ ಇರ್ತಾಳೆ. ಅವಾಗ ಇವು ಇವಳು ಏನದು ಅವಾಗ ರೋಹಿಣಿಗೆ ಇನ್ನು ಸೂರ್ಯ ಜಬರ್ ಮಾಡ್ತಾನೆ, ಯಾವಾಗ ಕೊಡ್ತೀನಿ ನನ್ ದುಡ್ಡು ಏನು ಅಂತ, ಈ ಪೌಡ್ರಮ್ಗೆ ನಮ್ದೇ ದುಡ್ಡು ಬೇಕಿತ್ತು ಹಂಗೆ ಅಂತ. ಅವಾಗ ಇವಳು ರೋಹಿಣಿ ಅವನ ಮೇಲೆ ಒಂದು ವಾದ ಮಾಡಕ್ ಹೋಗ್ತಾಳೆ, ಯಾಕೆ ಏನಾಯ್ತು, ಹೆಂಗೆ ಮಾತಾಡೋದು ನೀನು ಹಂಗೆ ಹಿಂಗೆ ಅಂತ. ಏನಮ್ಮ ನಮ್ ದುಡ್ಡು ತಗೊಂಡ್ ನಮ್ಗೆ ಇದ್ ಮಾಡ್ತೀಯ ನೀನು ಅಂತ ಅವಳ ಮೇಲೆ ರೇಗ್ತಾನೆ ಸೂರ್ಯ. ಸೊ ನೀನು ಮನೋಜನ್ ಮದ್ವೆ ಮಾಡ್ಕೊಂಡಿದ್ ಇದೇ ಕಾರಣಕ್ಕ ಹದಿನೇಳು ಲಕ್ಷ ಸಿಗುತ್ತೆ, ಹಾಗೇನೆ ಎಲ್ಲ ಫ್ರೀ ಆಗಿ ಸಿಗುತ್ತೆ ಅಂತ ಹೇಳಿ ಇವನ್ ಪೆಂಗನ್ ಮದ್ವೆ ಮಾಡ್ಕೊಂಡ ನೀನು ಅಂತ ಹೇಳಿ ಅವ್ರಿಗೆ ಬೈತಾ ಇರ್ತಾನೆ. ಸೊ ಅವಾಗ ಅಪ್ಪ ನೀನೊಂದ್ ಕೆಲಸ ಮಾಡು, ಇದೇ ಮನೆ ಮೇಲೆ ಇನ್ನೊಂದ್ ಹತ್ತು ಲಕ್ಷ ಸಾಲ ಮಾಡು, ಮಾಡ್ಬಿಟ್ಟು ಇವಳಿಗೆ ಮೀನನ್ಗೆ ಒಂದ್ ಒಳ್ಳೆ ಹೂವಿನ ಅಂಗಡಿ ಇಟ್ಕೊಟ್ಬಿಡು ನೀನು ಅಂತ ಹೇಳ್ತಾನೆ. ಸೊ ಅವಾಗ ಓ ಇನ್ನ ಇವಳು ಅದ ಇವನು ಇದನ್ನಲ್ವಾ ಇವನು ರವಿನು, ಸೊ ಅವನು ರೆಸ್ಟೋರೆಂಟ್ ಇಡ್ಬೇಕು ಅಂದ. ಅವನಿಗೊಂದ್ ಹತ್ತು ಲಕ್ಷ, ಇವಳಿಗೊಂದ್ ಹತ್ತು ಲಕ್ಷ, ಒಂದ್ ಇಪ್ಪತ್ತು ಲಕ್ಷ, ಇನ್ನೂ ಇಪ್ಪತ್ತು ಲಕ್ಷ ಸಾಲ ಮಾಡ್ಬಿಡಪ್ಪ ಅಂತ ಹೇಳ್ತಾನೆ. ಏನೋ ಮಾತಾಡ್ತಿದ್ಯಾ ಸೂರ್ಯ, ಇನ್ನೇನಪ್ಪ ಇವ್ರು ದುಡ್ಡು ಕೊಡಲ್ಲ, ನಮ್ದೆಲ್ಲ ಇವ್ರು ಬೋಳ್ಸ್ಕೊಂಡ್ ಹೋಗ್ತಾ ಇದ್ದಾರೆ, ಅದನ್ನ ನೀ ಸುಮ್ನೆ ಕೂತಿದ್ಯಲ್ಲ ಅಂತ ಬೈತಾನೆ ಅವ್ರಪ್ಪನ್ಗೆ. ಹಾಗೇನೆ ರೋಹಿಣಿಗೂ ರೋಹಿಣಿ ಸಿಟ್ಟು ಬರುತ್ತೆ, ಯಾಕೆ ಸೂರ್ಯ ಈಗೆಲ್ಲ ಮಾತಾಡ್ತಿದ್ದೀರಾ ಅಂತ ಹೇಳಿ ಜೋರ್ ಮಾಡ್ತಾಳೆ. ಸುಮ್ನೆ ನಿಂತ್ಕೋಬೇಕು, ನಿಂತ್ಕೊಂಡಿಲ್ಲ ಅಂದ್ರೆ ಒಬ್ಬೊಬ್ರಿಗೂ ಇದೆ ಅಂತ ಹೇಳಿ ಸೂರ್ಯ ಎಲ್ಲರಿಗೂ ಬೈತಾನೆ. ಅವಾಗ ಶಾಂತ ಹೊರಗ್ ಬಂದು ಹೇಳ್ತಾನೆ, ಏನೋ ನನ್ ಸೊಸೆನ ರೇ ಇದ್ ಮಾಡ್ತಾ ಇದೀಯಾ, ಅತ್ತಿಗೆ ಅಂದ್ರೆ ತಾಯಿ ಸಮಾನ, ಈ ರೀತಿ ಮಾತಾಡ್ತಿದ್ಯಾ ಅಂತ ಹೇಳ್ತಾಳೆ. ಅವಾಗ ಓ ಅತ್ತಿಗೆ ಮನೆ ಬೆಳಗ್ಬೇಕು, ಮನೆ ಮುಣುಗಿಸೋದಲ್ಲ ಅಂತ ಸೂರ್ಯ ಹೇಳ್ತಾನೆ. ಅವಾಗ ಶಾಂತ ಹೊರಗ್ ಬರ್ತಿರ್ತಾಳೆ, ಬೇಡ ಅಲ್ಲೇ ನಿಂತ್ಕೋಬೇಕು ನೀನು ಅಂತ ಬೈತಾನೆ, ಅಲ್ಲೇ ನಿಂತ್ಕೋತಾಳೆ. ಸೊ ಸೂರ್ಯ ಅಲ್ಲಿಗೆ ಮತ್ತೆ ವಾದ ವಿವಾದ ಶುರು ಮಾಡ್ತಾರೆ. ಅವಾಗ ಶಾಂತ ಕೋಪ ಬರುತ್ತೆ. ಅವಾಗ ಶಾಂತ ಹೇಳ್ತಾಳೆ, ನಿನ್ನ ದುಡ್ಡನ್ನ ನಾವು ಒಂದ್ ವಾರದಲ್ಲಿ ಕೊಡ್ತೀವಿ, ಹಾ ನೋಡ್ತಾ ಇರು ನನ್ ಸೊಸೆ ಹೆಂಗ್ ತಂದು ಕೊಡ್ತಾಳೆ ಅಂತ. ಅವಾಗ ಗಾಬರಿ ಆಗ್ಬಿಡ್ತಾಳೆ ರೋಹಿಣಿ, ಒಂದ್ ವಾರ ಬೇಕಾ, ಒಬ್ಬೊಬ್ಬ ಒಂದ್ ವಾರದಿಂದ ಎಲ್ಲಿಂದ ತರ್ತೀರಾ, ಉದುರ್ ಬಿಡುತ್ತಾ ಅಂತ ಹೇಳ್ತಾಳೆ. ಅವಾಗ ಏ ಅವರಪ್ಪ ಮಲೇಷ್ಯಾದಲ್ಲಿ ಹೆಂಗಿದ್ದಾನೆ ಗೊತ್ತಾ, ನಿಮ್ ದುಡ್ಡನ್ನ ಅವಳಿಗೆ ಕಾಫಿ ಟೀ ಕುಡಿಯೋ ಸಲುವಾಗಿ ಅವ್ರು ಖರ್ಚು ಮಾಡ್ತಾರೆ, ಬಿಸ್ಕೆಟ್ ಸಲುವಾಗಿ ಬಿಸ್ಕೆಟು ತಿನ್ನಕ್ಕೆ ಅವ್ರು ಇಷ್ಟಿಷ್ಟು ದುಡ್ಡು ಖರ್ಚು ಮಾಡ್ತಾರೆ ಅಂತ. ಅವಾಗ ಮೀನನ್ ಕೇಳ್ತಾನೆ ಸೂರ್ಯ, ಏನೇ ಹತ್ತು ಲಕ್ಷದ ಬಿಸ್ಕೆಟ್ ಇದೇನೆ ಅಂತ. ಓ ಗೋಲ್ಡ್ ಬಿಸ್ಕೆಟ್ ಇರ್ಬೋದೇನೋ ಅಂತ ಹೇಳ್ತಾನೆ ಸೂರ್ಯ. ಅವಾಗ ಶಾಂತ ಮತ್ತೆ ಹೇಳ್ತಾಳೆ, ಇನ್ ನಾಲ್ಕು ದಿನದಲ್ಲಿ ನಿಮ್ ದುಡ್ಡನ್ನ ನಿಮ್ಗೆ ಬಿಸಾಕ್ತಿವ್ ತಂದು ಅಂತ ಹೇಳ್ತಾಳೆ. ನಮ್ ರೋಹಿಣಿ ನೋಡ್ತಾ ಇರೋ, ನಾಲ್ಕು ದಿನದಲ್ಲಿ ಬಡ್ಡಿ ಸಮೇತ ವಸೂಲಿ ಮಾಡಿ ಬಿಸಾಕ್ತಾಳೆ ನಿಮ್ಗೆ ಅಂತ ಹೇಳ್ತಾಳೆ. ಅವಾಗ ಎಲ್ರು ಕೂಡ ಗಾಬರಿ ಆಗ್ತಾರೆ. ಆಯ್ತಮ್ಮ ನಾಲ್ಕು ದಿನ ಅಲ್ವಾ, ಹಾ ಕೊಡು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಶಾಂತ ಅವ್ರಿಗೆ ಸವಾಲ್ ಮಾಡಿ. ಅವಾಗ ಎಲ್ರು ತಮ್ಮ ತಮ್ಮ ಕೆಲ್ಸಕ್ಕೆ ಹೋಗ್ತಾರೆ. ಇನ್ನು ಶಾಂತ ರೂಮ್ಗೆ ಹೋಗ್ತಾಳೆ, ಹಾಗೇನೆ ಎಲ್ರು ಕೂಡ ರೋಹಿಣಿನೂ ಹೋಗ್ತಾಳೆ, ಗಾಬರಿಯಾಗಿ ಎಲ್ರು ಹೋಗ್ತಾರೆ. ಹೋದ್ಮೇಲೆ ಸೂರ್ಯ ಮತ್ತೆ ಮೀನಾ ರೂಮಲ್ಲಿ ಮಾತಾಡ್ತಾ ಇರ್ತಾರೆ. ಏನಪ್ಪ ಮಾತಾಡ್ತಿರ್ತಾರೆ ಅಂದ್ರೆ, ರೀ ಇಷ್ಟೊಂದ್ ಸಾಲ ಮಾಡಿದಾರಲ್ಲ, ಹೇಗಿದೆಲ್ಲ ಹೆಂಗ್ ತೀರಿಸ್ತಾರೆ ಅಂತ ಇವಳು ಕೇಳ್ತಾ ಇರ್ತಾಳೆ ಮೀನಾ. ಏನಮ್ಮ ಇವಳ್ದು ಏನೋ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ತಾರೋ ಏನೋ ಅಂತ. ಅವಾಗ ಸೂರ್ಯ ಕೇಳ್ತಾನೆ, ನಿನ್ಗೆ ಆಸೆ ಇಲ್ವೇನೆ ಈ ರೀತಿ ಹೂವಿನ ಅಂಗಡಿ ಇಟ್ಕೊಂಡು ಇದ್ ಮಾಡೋದು, ನೀನು ಬೆಳೆಯೋದು ಇಷ್ಟ ಇಲ್ವೇನೆ ನಿನ್ಗೆ ಅಂತ. ಅವಾಗ ಅಷ್ಟೊಂದು ದುರಾಸೆ ಇಲ್ಲ ರೀ ನನಗೆ, ನನ್ಗಿರೋದು ನನ್ನ ತಮ್ಮ ತಂಗಿನ ಅಷ್ಟೇ ಓದಿಸ್ಬೇಕು ಅಷ್ಟೇ ಅಂತ ಹೇಳ್ತಾರೆ. ಅದನ್ನು ನಮ್ಮಮ್ಮ ಮಾಡ್ತಾ ಇದ್ದಾಳೆ, ನನಗೇನು ಈ ಕೆಲ್ಸದ ಮಧ್ಯೆ ಏನು ನೆನಪಾಗಲ್ಲ ಅಂತ ಹೇಳ್ತಾರೆ. ಅವಾಗ ನಿಮ್ಗಿಲ್ಲವೇನ್ರಿ ಅಂತ ಹೇಳಿ, ನನಗೂ ಇಲ್ಲಮ್ಮ, ನನಗೆ ಕಾರ್ ಇದೆ, ನಾನು ಡ್ರೈವರ್ ಸೀಟಲ್ಲಿ ಕುತ್ಕೋಬೇಕು ಸಾಕಷ್ಟೇ, ನನಗೆ ಅಷ್ಟೊಂದು ದುರಾಸೆ ಎಲ್ಲ ಇಲ್ಲ ಅಂತ ಹೇಳ್ತಾರೆ. ಅವಾಗ ಮೀನಾ ಹೇಳ್ತಾಳೆ, ಹಾಗಾದ್ರೆ ಅತ್ತೆ ಇಷ್ಟೊಂದು ದುಡ್ಡು ಎಲ್ಲಿಂದ ತರ್ಬೋದು ಅಂತ ಸೂರ್ಯ ಕೇಳ್ತಾನೆ. ಅವಾಗ ಇವಳು ಮೀನಾ ಹೇಳ್ತಾಳೆ, ಇನ್ನೇನ್ರಿ ಅವರ ರೋಹಿಣಿಯವರ ಅಪ್ಪ ಮಲೇಷಿಯಾದಲ್ಲಿದ್ದಾನಲ್ಲ, ಅವ್ರ ಮುಖಾಂತರ ತಂದು ಕೊಡ್ಬೋದು ಅತ್ತೆ ಅಂತ ಹೇಳ್ತಾಳೆ. ಅವಾಗ ಹೊರಗಡೆ ಶಾಂತ ಕೇಳಿಸ್ಕೊತಾ ಇರ್ತಾಳೆ ಇವ್ರ ಮಾತ. ಓ ಒಳ್ಳೆ ಐಡಿಯಾ ಅಲ್ವಾ, ಹೋಗಿ ರೋಹಿಣಿನ್ ಕೇಳೋಣ ಅಂತ ಶಾಂತ ಹೋಗಿ ರೋಹಿಣಿನ್ ಕೇಳ್ತಾಳೆ. ಹೆಂಗಿದ್ರು ನಿಮ್ಮಪ್ಪ ಮಲೇಷಿಯಾದಲ್ಲಿದ್ದಾರಲ್ವಾ, ಅವ್ರಿಗೆ ಹೇಳಿ ಫೋನ್ ಮಾಡಿ ಹೇಳ್ಬಿಟ್ಟು ನನಗೆ ಇದನ್ನ ಸಾಲವನ್ನು ಕೊಟ್ಬಿಡಮ್ಮ ಅಂತ ಹೇಳ್ತಾರೆ. ಇವ್ರ ಮುಖಕ್ಕೆ ತಂದು ಬಿಸಾಕ್ಬಿಡು, ಇದೆಲ್ಲ ಮೀನಾ ಸೂರ್ಯ ಮಾಡ್ತಾ ಇರೋದು, ನಮ್ಗೆ ಅವಮಾನ ಮಾಡ್ಬೇಕಂತ ಹೇಳಿ ಅಂತ ಹೇಳ್ತಾಳೆ. ಸೊ ಅವಾಗ ರೋಹಿಣಿ ಅವ್ರ ಹತ್ರನ ಅತ್ತೆ ನಾನು ಮಾತಾಡಲ್ಲ, ನಾವು ಮಾತಾಡದೇ ಬಾರ್ದು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ನೀವು ಈ ತರ ಹೇಳ್ತಾ ಇದ್ದೀರಲ್ಲ ಅಂತ ಹೇಳ್ತಾಳೆ. ಅವಾಗ ಇಲ್ಲಮ್ಮ ಇದೊಂದು ದೊಡ್ಡ ಕಷ್ಟ ಇದೆ, ಇದೊಂದು ಹೆಂಗಾದ್ರೂ ಮಾಡಿ ತೀರಿಸ್ಬಿಡೋಣ ಅಂತ ಹೇಳ್ತಾರೆ. ಅವಾಗ ನಾ ನೀನ್ ಬೇಡ ನಾನೇ ಮಾತಾಡ್ಲಾ, ನಿಮ್ಮ ಮಾವ ಫೋನ್ ಮಾಡಿದ್ರಲ್ಲ ಮೊನ್ನೆ, ಆ ನಂಬರ್ ಇದೆ ನನ್ನ ಹತ್ರ, ಪ್ರೈವೇಟ್ ನಂಬರ್ ಇದೆ, ಅದನ್ನ ಹೇಗಾದ್ರೂ ಮಾಡಿ ತೆಗ್ಸಿ ನಾನು ಮಾತಾಡ್ತೀನಿ ಅಂತ. ಓ ಅತ್ತೆ ಬೇಡ ಬೇಡ ನೀವು ಮಾತಾಡ್ಬೇಡಿ ಅಂತ. ಹಾಗಾದ್ರೆ ನೀನೇ ಮಾತಾಡು ಅಂತ ಹೇಳ್ತಾಳೆ. ಹ್ಞೂ ಸರಿ ನಾನೇ ಮಾತಾಡ್ತೀನಿ, ನೀವೇನ್ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾರೆ. ಓ ಇದೊಂದು ಕೆಲಸ ಮಾಡ್ಬಿಡಮ್ಮ ಪುಣ್ಯ ಬರುತ್ತೆ ಅಂತ ಹೇಳಿ ಶಾಂತ ಹೊರಟೋಗ್ತಾಳೆ. ಇವಳು ಚಿಂತೆಲೇ ನಿಂತಿರ್ತಾಳೆ ರೋಹಿಣಿ. ಅಲ್ಲಿಗೆ ಚಿಂತೆ ಮಾಡ್ಕೋತಾ ಪಾರ್ಲರ್ಗೆ ಹೋಗ್ತಾಳೆ. ಪಾರ್ಲರ್ಗೆ ಹೋಗಿ ಅಲ್ಲಿ ಪೂಜೆ ಜೊತೆ ಮಾತಾಡ್ತಾ ಇರ್ತಾಳೆ. ಹಿಂಗ್ ಮಾಡ್ಬಿಟ್ಟಿದ್ದಾರೆ ಕಣೆ, ನನ್ಗೆ ಹಾಕ್ಬಿಟ್ಟಿದ್ದಾರೆ ನನ್ನ ತಲೆ ಮೇಲೆ ಎಲ್ಲ ದುಡ್ಡು ಅಂತ ಹೇಳ್ತಾರೆ. ಅವಾಗ ನಾನು ಮೊದಲೇ ಹೇಳ್ದೆ ಸಪ್ರೇಟ್ ಬರ್ಬೇಕಿತ್ತು ಅಂತ ಅವ್ರ ಫ್ರೆಂಡ್ ಹೇಳ್ತಾಳೆ. ಅವಾಗ ಈ ಸಿಚುವೇಶನ್ ಅಲ್ಲಿ ನಾನು ಸಪ್ರೇಟ್ ಬರಕ್ಕಾಗಲ್ಲ, ದಿನೇ ದಿನೇ ಆ ಮನೆಯಲ್ಲಿ ನಾನು ಬರೀ ಕೋರ್ಟು ಜಡ್ಜು ಈ ರೀತಿ ವಾದ ನಡೆಯೋದೇ ಆಗ್ತಾ ಇದೆ, ದಿನಕ್ಕೊಂದು ಕೇಸ್ ನಡೀತಾನೆ ಇದೆ ಅಂತ ಹೇಳ್ತಾಳೆ ರೋಹಿಣಿ. ಅಷ್ಟರಲ್ಲಿ ಅವನೇನು ಆಕ್ಸಿಡೆಂಟ್ ಆಗಿ ಮಲಗಿರ್ತಾನಲ್ವಾ ರೋಹಿಣಿ ನಿದ್ರಿಸಕ್ಕೆ, ಸೊ ಅವ್ನು ಫೋನ್ ಮಾಡ್ತಾನೆ. ಫೋನ್ ಮಾಡ್ಬಿಟ್ಟು ಏ ರೋಹಿಣಿನಾ ಅಂತ ಹೇಳ್ತಾನೆ. ಹೌದು ನೀವ್ಯಾರು ಅಂತ ಹೇಳ್ತಾನೆ. ನಿಮ್ಮ ಮಾವ ಅಂತ ಹೇಳ್ತಾನೆ ಅವನು. ಅವಾಗ ಯಾವ ಮಾವ ಏನು ಅಂತೆಲ್ಲ ವಾದ ಮಾಡ್ತಾರೆ ಇಬ್ರು. ಓ ನಾನು ಆಕ್ಸಿಡೆಂಟ್ ಮಾಡಿ ಮರ್ತು ಬಿಟ್ರ ಅಂತ, ನಾನೇನು ಸತ್ತಿಲ್ಲ, ಬರೀ ನನ್ನ ಸಂಸಾರ ಎಲ್ಲ ಹಾಳು ಮಾಡಿದೀಯಲ್ಲ, ನಿನ್ ನೆಮ್ಮದಿ ಹಾಳು ಮಾಡೋವರೆಗೂ ನಾನು ಸಾಯಲ್ಲ ಅಂತ ಹೇಳ್ತಾನೆ ಅವನು. ನಾನು ಯಾಕೆ ನಿನ್ ಸಂಸಾರ ಹಾಳು ಮಾಡ್ಲಿ ಹಂಗೆ ಹಿಂಗೆ ಅಂತ ಇಬ್ರು ವಾದ ಮಾಡ್ತಾರೆ. ಅವಾಗ ಮತ್ತೊಂದು ಸಂಕಟ ಶುರುವಾಗುತ್ತೆ ರೋಹಿಣಿಗೆ. ಅವನು ಕೇಳ್ತಾನೆ, ತಿಂಗಳಿಗೆ ನನಗೆ ಐವತ್ತು ಸಾವಿರ ರೂಪಾಯಿ ನೀನು ಹಾಕ್ಬೇಕು, ಅವಾಗ ನಾನು ಬಾಯಿ ಮುಚ್ಕೊಂಡಿರ್ತೀನಿ, ಇಲ್ಲಾಂದ್ರೆ ಇದೇ ಒಂದು ಫೋನ್ ಕಾಲಲ್ಲಿ ನಿಮ್ಮ ಅತ್ತೆಗೆ ಎಲ್ಲ ವಿಚಾರ ನಾನು ಹೇಳ್ತೀನಿ, ನೀನ್ ಸತ್ಯ ಬಾಯ್ ಬಿಡ್ತೀನಿ ಅಂತ ಹೇಳ್ತಾನೆ. ಅವಾಗ ರೋಹಿಣಿ ತುಂಬಾ ಶಾಕ್ ಆಗ್ತಾಳೆ. ನನ್ಗೆ ಈ ಬೆಡ್ ಮೇಲೆ ಮಲ್ಕೊಂಡ್ ಮಲ್ಕೊಂಡ್ ಬೇಜಾರಾಗಿದೆ, ನೀನ್ ಐವತ್ತು ಸಾವಿರ ನನಗೆ ತಿಂಗಳಿಗೆ ಹಾಕ್ಬಿಟ್ರೆ ಆರಾಮಾಗಿ ತೆಪ್ಪಗೆಲ್ಲನ ಸೆಟ್ಲ್ ಆಗಿರ್ತೀನಿ ಅಂತ ಹೇಳ್ತಾನೆ. ಅವಾಗ ರೋಹಿಣಿ ಗಾಬರಿಯಾಗಿ ಫೋನ್ ಕಟ್ ಮಾಡ್ತಾಳೆ, ಅವನು ಕಟ್ ಮಾಡ್ತಾನೆ. ಸೊ ಅಲ್ಲಿಗೆ ಮುಗಿಸ್ಬಿಟ್ಟಿದ್ದಾರೆ ಈ ಒಂದು ಸಂಚಿಕೆಯನ್ನ.